ಈಗ ಟೇಸ್ಟ್, ಅಥೆಂಟಿಕ್ ಟೇಸ್ಟ್ ಬರಬೇಕು ಅಂದರೆ ನ್ಯಾಚುರಲ್ ಫುಡ್ ಬೇಕೇ ಬೇಕು ಅದಕ್ಕೆ.
ಹ್ಮ್. ಹ್ಮ್ ಹ್ಮ್.
ಇಲ್ಲ ಅಂದರೆ ಈಗ ನೋಡಿ, ಕೊಬ್ಬರಿ ಎಣ್ಣೆ ಹಾಕಲ್ಲಿ ನಾನು ಆಲಿವ್ ಆಯಿಲ್ ಹಾಕಿದರೆ ಟೇಸ್ಟ್ ಬರಲ್ಲ.
ಹ್ಮ್.
ಹಾಗೆ ಕಡಲೆಕಾಯಿ ಎಣ್ಣೆ ಹಾಕೋ ಜಾಗಕ್ಕೆ ಇನ್ನಾದ್ರು ಮಸ್ಟರ್ಡ್ ಆಯಿಲ್ ಹಾಕಿದರೆ ಟೇಸ್ಟ್ ಬರೋದಿಲ್ಲ. ಅಥೆಂಟಿಕ್ ನಮ್ಮ ದೇಶೀಯ ದೇಶದಲ್ಲಿ ಒಂದು ಐವತ್ತೈವತ್ತು ಕಿಲೋಮೀಟ್ರಿಗೂ ಒಂದೊಂದು ಬೇರೆ ಬೇರೆ ಕುಸಿನ್ಸ್ ಇದೆ.
ಹ್ಮ್.
ಆ ಕುಸಿನ್ನ ಆ ಟೇಸ್ಟ್ ಬರಬೇಕಂದ್ರೆ ಅದರದ್ದೇ ಅದು ಇಂಗ್ರೀಡಿಯೆಂಟ್ಸು ಅದನ್ನು ಕರೆಕ್ಟಾಗಿ ಹಾಕಬೇಕು.
ಹ್ಮ್.
ಇದನ್ನೆಲ್ಲ ಮಾಡಿದರೆ ಬರುತ್ತೆ ಅಂತ ಹೇಳ್ಬಿಟ್ಟು ಈಗ ನಾನು ಹೋಟೆಲ್ ನಡೆಸ್ಬೇಕಾದ್ರೆ ಒಂದು ಫಸ್ಟು ಯಾಕೆ ಈ ಟೇಸ್ಟ್ ಅಂದರೆ, ಒಂದು ಮಸಾಲೆ ದೋಸೆ ಅಂದರೆ ಹೇಗಿರಬೇಕು, ಒಂದು ಈ ಸಾಂಬಾರು ಅಂದರೆ ಯಾವ ಥರ ಇರಬೇಕು, ಇದರದ್ದು ರೆಸಿಪಿಗೆ ರೆಡಿ ಮಾಡಿ, ರೆಸಿಪಿ ಆದಮೇಲೆ ಏನು ಹಾಕಬೇಕು, ಬೇಸಿಕ್ಕಾಗಿ ಏನೋ ಒಂದು ಆಯಿಲ್ ಫ್ರೈ ಮಾಡ್ಕೊಳ್ಳೋಕ್ಕೆ ಅದ್ರ ಬೇಕು ಅಂದರೆ ಯಾವ ಆಯಿಲ್ ಹಾಕಬೇಕು ಅಂತ, ರಿಫೈನ್ಡ್ ಆಯಿಲ್.
ಹ್ಮ್.
ರಿಫೈನ್ಡ್ ಅಂದರೆ ಏನು? ಈಗ ಎಲ್ಲ ಏನು ಹೇಳ್ತಾರೆ, ಸನ್ಫ್ಲವರ್ ಸನ್ಫ್ಲವರ್ ಆಯಿಲು ಯಾವ ಥರ ಅದು ಇವರು ಇವ್ರು ಕೊಡ್ತಾರಲ್ಲ, ಏನೋ ಚಿನ್ನದ ಬಣ್ಣ ಎಲ್ಲ ಹೇಳ್ತಾರಲ್ಲ ಇವರು, ಆ ಥರ ಹೇಗೆ ಬರೋಕ್ಕೆ ಸಾಧ್ಯ?
ಹ್ಮ್. ಹ್ಮ್.
The the ನಾನು ಯೋಚನೆ ಮಾಡಿದಾಗ ಕೊನೆಗೆ ಇದು ಬೇಡಪ್ಪ, ಈಗ ನಾವು ಈಗ ಯಾವುದೋ ಒಂದು ಡಿಶ್ಶಿಗೆ ಇದು ಕಡಲೆಕಾಯಿ ಎಣ್ಣೆನೇ ಬೇಕು, ಈ ಥರನೇ ಮಾಡೋಣ ಅಂತ ಮಾಡಿದಾಗ ಅದು ಕರೆಕ್ಟಾಗಿ ಅದೇ ಟೇಸ್ಟ್, ನಮ್ಮ ಅಥೆಂಟಿಕ್ ನಮ್ಮ ಸೌತ್ ಇಂಡಿಯನ್ ಟೇಸ್ಟು ಅದು ನಮಗೆ ಕೊಡುತ್ತೆ.
ಹ್ಮ್.
ಸೊ ಆವಾಗ ಡಿಸೈಡ್ ಮಾಡಿದೆ, ಇಲ್ಲವೇ ಇಲ್ಲ, ಯಾವುದೇ ಕಾರಣಕ್ಕೂ ಇದನ್ನು ಮಾಡಲೇಬಾರ್ದು ಅಂತೇಳಿ.